ಏನೋ ಪ್ರಾಬ್ಲಮ್ ಆಗದೆ
ಹಾಕ ತ್ರಿಬಲ್ಸ್ ರೈಡಿಂಗ್ ಹಾಕು.
ಇರಿ, ಹಾರನ್ ಮಾಡ್ತಾವ್ರೆ. ಹಾಂ, ಏನಪ್ಪ? ಹ್ಞೂ ಆಯ್ತಪ್ಪ, ಏನು ಸಮಾಚಾರ?
ನಾವು ಅಲ್ಲೇ ನೋಡಿದ್ವಿ ಬೆಟ್ಟದಲ್ಲಿ ನಿಂತ್ಕೊಂಡು ನೀವು
ಹೌದಾ?
ಜನ ಇತ್ತು
ಬಸ್ಸಲ್ಲ ಅಲ್ಲೇನೋ ತಡೆದವ್ರೆ ಯಾರು
ಬರ್ತಾ ನೋಡು.
ಬರ್ತೈತೆ.
ಸರಿ, ಮತ್ತೆ ನೀವು ಅಲ್ಲಿ ಹೋದ್ರೆ ನಿಮ್ಗೆ ಯಾವ ಥರ ಸಿಗುತ್ತೆ ಕ್ಲಿಯರಿಟಿ
ಹಾಂ ಬನ್ನಿ ಬನ್ನಿ ಬ್ರದರು.
ಗಾಡಿ
ಹ್ಞೂ, ಏನೋ ಆಗಿದೆ ಅಲ್ಲಿ ಮೇಲೆ. ಇದು ನಮ್ಮ ಆನೆತಲೆ ದಿಂಬದ ತಿರುವು. ಓಹೋ ಹೋ ಹೋ, ನೋಡಿ ಯಾವ ರೀತಿ ಅಂಡರ್ಸ್ಟ್ಯಾಂಡಿಂಗ್ ಅದ ವಾಹನ ಸವಾರರು. ನೋಡಿ, ಈ ಥರ ನಿಲ್ಸ್ಕೊಬೇಕು. ಆನೆತಲೆ ದಿಂಬದ ತಿರುವಿನಲ್ಲಿ. ಓಹೋ, ಇಲ್ಲಿ ಬರಲೇಬಾರ್ದು ನಾನು ಆ್ಯಕ್ಚುಲಿ. ಇದ್ಯಾಕೆ ಈ ಅಣ್ಣ ಇಷ್ಟು ಲಾಂಗ್ ಕಟಿಂಗ್ ಹೊಡ್ದ?
ಗೊತ್ತಿಲ್ಲ ನೋಡಿ, ಎಲ್ಲ ಲಾಂಗೆ.
ಅದ ಇಷ್ಟು ಅವಶ್ಯಕತೆ ಇರಲಿಲ್ಲ, ಅಲ್ತ ಟಚ್ ಆಗತ್ತೆ.
ಹ್ಞೂ
ಇದು ಸರಿ, ಈ ಅಣ್ಣನ ಸರಿ.
ನೋಡಿ
ನೋಡಿ, ಲಾಂಗ್ ಕಟಿಂಗ್ ತುಂಬ ಲಾಂಗ್ ಹೊಡಿಬೇಡ್ರಿ.
ಫೋನ್ ಹಿಡ್ಕೊಂಡು ನೋಡ ನೋಡೋಣ, ಫೋನ್ ಫೋನ್ ಹಿಡ್ಕೊಂಡು ನೋಡೈತೆ ನೋಡೋಣ ಫೋನ್.
ಹಾಂ ನೋಡಿ, ಹಾಂ ದಯವಿಟ್ಟು ಈ ಥರ ಫೋನ್ ವ್ಯವಹಾರ ಬೇಡ. ನೋಡಿ ಅಲ್ಲಿ ನೋಡ್ರಿ, ಪಾಪ ಅವ್ರಿಗೆ ಯಾಕೆ ತೊಂದರೆ ಕೊಡೋದು. ನಾನು ತಿರ್ಸ್ಕೊಂತವ್ನಿ ನೋಡಿ, ಫೋನ್ ಹಿಡ್ಕೊಂಡು ತಿರ್ಗಿಸೋದು ಅದು ಅಷ್ಟು ಸೂಕ್ತವಾದ ಡ್ರೈವಿಂಗ್ ಅಲ್ಲ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಅದು ಈ ಟರ್ನಲ್ಲಿ ಎಲ್ಲೋ ಏನೋ ಪ್ರಾಬ್ಲಮ್ ಆಗಿದೆ, ಏನಂತ ಗೊತ್ತಾಗ್ತಾ ಇಲ್ಲ. ನೋಡಿ ಅವ್ರು ನುಗ್ತವ್ರ ಅಲ್ಲಿ. ನೋಡಿ ಅಲ್ಲಿ ನೋಡ್ರಿ ಆಟೋ. ಹಾಂ ನೋಡ್ರಿ ಎಂಥ ಕೆಲಸ ಮಾಡ್ರು. ಇದೇ ನೀವು ಮಾಡೋದು ತಪ್ಪು. ನೋಡಿ, ತಿರುಗಿಸೋ ಜಾಗದಲ್ಲಿ ಈಗ ಬಂದು ಆಟೋ ಹಿಂಗೆ ನಿಂತ್ಕೊಬಿಟ್ರೆ ಹೆಂಗೆ ಗುರು? ಹಾಂ, ದಯವಿಟ್ಟು ಇಂತಹ ಮಿಸ್ಟೇಕ್ಗಳು ಮಾಡಬೇಡಿ, ಒಂದು ರಿಕ್ವೆಸ್ಟು. ನೋಡಿ ಅಣ್ಣ ಯಾಕಪ್ಪ ನುಗ್ತಾ ಇದಾರೆ ಇವರು? ಏ ಹೋಗಪ್ಪ ನೀನು, ಹಂಗೆ ಮಾಡಬೇಡಿ ಕಣ್ರಿ ದಯವಿಟ್ಟು.
ನೀನು ನಡಿಯಪ್ಪ, ನೀನು ನಡಿಯಪ್ಪ ಫಸ್ಟ್,
ಏ ಬೇಡ ಇರಪ್ಪ, ಹಂಗೆಲ್ಲ ಹೋಗ್ಬಾರ್ದು ನಾವು.
ನೀನು ನಡಿಯಪ್ಪ ಹಿಂದ್ಗಡೆಗೆ ಅಂದದ್ದು.
ಹಾಂ ಹಾಂ ಹಿಂದಕ್ಕೆ ಬರೋಣ ನಾವು.
ಮತ್ತೆ ನೀನು ನಾನು ಮುಂದಕ್ಕೆ ಹೋಗು ಅಂತ ಹೇಳ್ತೀನಿ, ನನ್ಗೆ ಗೊತ್ತಿಲ್ವ ನಡ್ರಿ.
ಹ್ಞೂ ನೋಡಿ, ನಮ್ಮ ಬಸವರಾಜವರು ನಮಗೆ ತರಾಟೆ ತಕೊಂಡವ್ರೆ. ಊರವ್ರಿಗೆಲ್ಲ ಹೇಳೋದಲ್ಲ, ನೀನು ಕರೆಕ್ಟಾಗಿರು ಅಂತ.
ಎಸ್, ನಮ್ಮನ್ನ ತಿದ್ದವ್ರೊಬ್ರು ಇರಬೇಕು. ನಾನೇ ಎಲ್ಲ ಸರಿ ಅನ್ನೋದಲ್ಲ. ಎಲ್ಲೇ ಏನೋ ಆಗಿದೆ ಪ್ರಾಬ್ಲಮ್ಮು, ಅದಕ್ಕೋಸ್ಕರ ಇಷ್ಟೊಂದು ವಾಹನಗಳು ಒಂದೇ ಸಲ ಬರ್ತೈತೆ. ನೋಡೋಣ ಅದೇನು ಮಿಸ್ಟೇಕ್ ಆಗಿದೆ ಗೊತ್ತಿಲ್ಲ. ಊ ಹು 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 ಹೆಂಗೆ ಗುಜ್ತೈತೆ ನೋಡ್ರಿ ಇಷ್ಟೊಂದು ವಾಹನಗಳು. ಅಲ್ಲೂ ಒಂದು ಬತ್ತೈತೆ ಗುರು. ಬಂದ್ಬಿಡ್ಲಿ ಬಂದ್ಬಿಡ್ಲಿ. ಓ, ಇದ್ಯಾಕೆ ಈ ಬಣ್ಣ ಇಷ್ಟು ಫಾಸ್ಟು?
ನೋಡಲಿ, ಒಂದೇ ಕೈಲಿ ಹೆಂಗೆ ಕಟ್ ಮಾಡ್ತಾನೆ ನೋಡಲಿ, ಅಲ್ಲಿ ನೋಡಿ,
ಓ ಇರಪ್ಪ, ಅಯ್ಯೋ ಅಯ್ಯೋ ನೋಡಿ, ಇದು ಬೇಕಾ? ಯಾಕಣ್ಣ ಇಷ್ಟು ಫಾಸ್ಟ್ ಹೊಡೆದೆ ನೀನು?
ಒಂದೇ ಕೈಲಿ ನೋಡಿ.
ಹಾಂ, ಒಂದೇ ಕೈಲಿ ತಿರುಗಿಸ್ತಿದ್ದಾರೆ. ಹಾಂ, ಬಣ್ಣ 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 ಏನು ಮಾಡಕ್. ಏ ಇರಪ್ಪ ಇರೋ,
ಹಾಂ ನೋಡಪ್ಪ, ಹೋಗಿ ಹೊಡಿ ಹೋಗಿ ಈಗ ಜಬ್ಬು ಇವಾಗ ಹೋಗ್ಲಿ.
ಹೋಗಪ್ಪ ಈಗ. ಅಯ್ಯೋ ಪುಣ್ಯಾತ್ಮ, ದಯವಿಟ್ಟು ಅರ್ಥ ಮಾಡ್ಕೊಳ್ರಪ್ಪ. ಹಾಂ, ವಾಹನ ಸವಾರರು ಬಂದ್ ಬಂದಂಗೆ ನುಗ್ಬೇಡಿ. ಇದು ಆನೆ ತಲೆ ದಿಂಬದ ವಿಶೇಷ. Yes, super. ಹ್ಞೂ.
ಹಾಂ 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 ವೆದರ್ ನೋಡಿ.